ಗಣ್ಣಿನ ಕಡೆಗೆ ಬಂದ್ಬಿಟ್ಟು ನೋಡಿ, ಟೀಮ್ ರೈಡ್ ಅಂತ ಹಾಕೊಂಡ್ ಬರ್ತಾರೆ. ರೊನ್ ಪ್ರಕಾಶ್
ಅವ್ರ ತಮ್ಮ ಅದು.
ಒನ್ ಡೇ ಮ್ಯಾಚು ಕಣೋ ಯಾರೋ.
ಸರ್ಪ್ರೈಸ್ ರಿವೀಲ್ ಆಗಿದೆ, ಆರ್ ಆರ್ ಬಂದಿದೆ. ಅಣ್ಣ
ಚಾಯ್ ಚಾಯ್ ಸರ್.
ನೋಡಿ ಮೇಡಮ್ ರೆಡಿ ಆಗೋರೆ
ಹಲೋ ಹಲೋ, ಕೆಲಸ ಮಾಡ್ತಾ ಇದ್ದೀನಿ.
ನೋಡಿ ನೋಡಿ
ತೀರಾ ಸಾಮಾನ್ಯ ನಾನು.
ಬರ್ದ
ಇಲ್ಲಿಗೆ ಹೊಡೆದಿದ್ದು.
ಕ್ಯಾಮ್ರಾ ಸಿಕ್ಕರೆ ಸಾಕು, ಆಯ್ ಮಾಡೋದೇ. ಗೈಸ್ ಪೋಸ್ ಮಾಡಿ ಅಂದ್ರೆ ಒನಕೆ ಒಬ್ಬ ಒಂಥರ ಪೋಸ್ ಮಾಡ್ತಾರೆ ನೋಡಿ ನೋಡಿ.
ಏ ಊಟಕ್ಕೆ ಅವರು ಊಟಕ್ಕೆ ಒಬ್ರಿಗೆ ಬಿಟ್ಟದು.
Hello guys, welcome back to my channel. So ಈ ವಿಡಿಯೋದಲ್ಲಿ ನಾನು ನಿಮಗೆ ನಮ್ಮ ಹುಡುಗಂದು ಮದುವೆನೇ ಆಗಿರಲಿಲ್ಲ. ಯಾಕೋ ಮಗ ಇನ್ನೂ ಮದುವೆ ಆಗಲ್ಲ ಮದುವೆ ಆಗಲ್ಲ, ಏಜ್ ಆಯಿತು ಏಜ್ ಆಯಿತು ಅಂತಿದ್ವಿ. ಯಾವ ಲೆವೆಲ್ ಮದುವೆ ಆಗ್ತಾನೆ, ಮದುವೆ ಹೆಂಗಿರುತ್ತೆ, ಮದುವೆ photography ಆರ್ಡರ್ ತೊಗೊಂಡಿದ್ದೀವಿ, ಯಾವ ಥರ ಎಲ್ಲ ನಿಭಾಯಿಸ್ತೀವಿ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ ಗೈಸ್, ಫ್ರೆಂಡ್ಸಿಗೆಲ್ಲ ಅಲ್ಲಿ ಕೆಲಸ ಕೊಟ್ಬಿಟ್ಟಾನೆ. ಅಲ್ಲೆಲ್ಲ ಫ್ರೆಂಡ್ಸು ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದಾರೆ. ಗೈಸ್, ಹಳದಿ ಫುಲ್ ಎಲ್ಲ ರೆಡಿ ಆಗಿದೆ ನೋಡಿ ಹೆಂಗಿದೆ. ಲೋಕಿಗೆ ವಾಕಿ ಟಾಕಿ ಇರೋದು ಏನೋ ಕೋತಿಗೆ ಗುರ್ಗಂಜಿ ಕೊಟ್ಟಂಗೆ ನೋಡಿ ನೋಡಿ ಹೆಂಗೆ ಆಡ್ತಾವನೆ. ಐಫೋನ್ ಫುಲ್ಲು ಕೈ ಹಿಡ್ಕೊಂಡು ತೋರಿಸ್ತಾವನೆ. ವಾ ನೋಡಿ ಬೈಸ್, ಕೂಲಿಂಗ್ ಗ್ಲಾಸ್ ಬಂದಾಗ ಆಗ್ತಾನೋ, ಇನ್ನ ಓಪನ್ನೇ ಮಾಡಿಲ್ಲ ನೋಡಿ. ಅಭಿಮಾನಿಗಳು ತುಂಬ ಜನ ಇದ್ದಾರೆ ನಿಮಗೆ. ಇವ್ರ ಇವ್ರು ಇವರು ಇವ್ರ ಆಟ್ಗಳು ನೋಡಿ, ಇವ್ರ ಆಟ್ಗಳು
ಒಳ್ಳೆ ಮಕ್ಕಳ ಹತ್ರ ಅಂತ ನೀವು ಮಾಡ್ತಿದ್ದೀರಾ ಅಂತ ನಾನು.
ಮಾಡ ಮಾಡ ಯೂಸ್ ಮಾಡ, ಇರಲಿ ಮಾಡ. ಕ್ಯಾಮ್ರಾ ಬಂತು ಅಂತ ಹಂಗೆ ತಗೊಂಬಿಟ್ಟೆ ಈ ಕಡೆಗೆ.
ಕಷ್ಟಪಡ್ತಾ ಇದ್ದೀವಿ, ಬೆವರು ಸುರಿಸ್ತಾ ಇದ್ದೀವಿ.
ನೋಡಿ ಗೈಸ್, ಇವ್ನು ನೋಡೋರು ಸಬ್ಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಮಕ್ಕಳು ಗಣ್ಣಿನ ಕಡೆಗೆ ಬಂದ್ಬಿಟ್ಟು ನೋಡಿ, ಟೀಮ್ ರೈಡ್ ಅಂತ ಹಾಕೊಂಡ್ ಬರ್ತಾರೆ. ಮೇಡಮ್ ಮೇಡಮ್ ನೋಡಿ ಮೇಡಮ್ ನೋಡಿ ರೆಡಿ ಆಗೋರೆ
ಹಲೋ ಹಲೋ, ಕೆಲಸ ಮಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ.
ನೋಡಿ ನೋಡಿ.
Oh good, very good.
Mobile ಎಚ್ಚ ಕೇಳಿ ಅವ್ರಿಗೆ.
ಏ ಊಟಕ್ಕೆ ಊಟಕ್ಕೆ, ಏ ಊಟಕ್ಕೆ ಅವರ ಊಟಕ್ಕೆ.
ಇವನೇ ಇವನೇ ಯಾರಿಗೇನೋ ಚಿಂತೆ ಆದರೆ ಇವರಿಗೆ ನನ್ಗೆ ಹೊಡೆದಿದ್ದಾರೋ ಅನ್ನೋ ಚಿಂತೆ ಅವನಿಗೆ.
ಅವ್ರು ಹೊಡಿಲಿಲ್ಲ.
ಕ್ವಶನ್ ಮಾಡ್ತಾವನೆ.
ನಾವು
ನಿನಗೆ ಕೊಟ್ರೆ ಕೀರ್ತಿ
ಬಲೂನ್ ಹಾರ್ಟಿಗೆ ಹೊಡ್ದೆ,
ಕರೆಕ್ಟಾಗಿ ಹೇಳು, ಕರೆಕ್ಟಾಗಿ ಹೇಳು. ಎಲ್ಲಿ ಹೊಡೆದ?
ಹಾರ್ಟಿಗೆ ಹೊಡ್ದೆ, ಹಾರ್ಟ್ ಹಾರ್ಟಿಗೆ.
ಅಲ್ಲ ಕಣ, ನೀನ್ ನನ್ಗೆ ಯಾಕೋ ಇದ್ ಮಾಡ್ದ?
ನಾನ್ ನಿನಗೆ ಹೊಡ್ದಿಲ್ಲ.
ಎಲ್ಲಿ ಹೊಡೆದ ಕಿರಾನು? ಎಲ್ಲಿ ಹೊಡೆದ? ಎಲ್ಲಿ ಹೊಡೆದ?
ಇಲ್ಲಿಗೆ ಇಲ್ಲಿಗೆ ಮಗ, ಇಲ್ಲಿಗೆ ಮಗ, ಇಲ್ಲಿ ಇಲ್ಲಿ ಇಲ್ಲಿ.
ಇಲ್ಲಿಗೆ ಇಲ್ಲಿಗೆ ಹೊಡೆದಿದ್ದು ರಾಮಣ್ಣನ ಮಗ ಇಲ್ಲಿಗೆ.
ಸಂಜೆಯ ಇದಕ್ಕೆ ಫುಲ್ ರೆಡಿ ಆಗ್ತಾ ಇದೆ ಅಂಕಿತ್. ನೋಡಿ ನೋಡಿ, ಈ ರೈಲ್ವೆನಲ್ಲಿ ಕಾಫಿ ಟೀ ಮಾಡ್ತಾರಲ್ಲ ಹಂಗೆ ಅಲ್ವಾ ನೋಡೋಕೆ.
ಊಟ ಆಮೇಲೆ ಕಾಫಿ ಟೀ ತಗೊಳ್ಳಿ ಸ್ವಲ್ಪ. ಕಾಫಿ ಟೀ ಇದೆ, ಬನ್ನಿ ಶಂಕರ್, ಬನ್ನಿ ಬನ್ನಿ.
ನೋಡಿ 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 ಗೈಸ್, ಫ್ರೆಂಡ್ಸಿಗೆಲ್ಲ ಫುಲ್ ರೂಮಲ್ಲಿ ಲೊಕೇಶನ್ ಕೊಟ್ಬಿಟ್ಟಿದ್ದಾರೆ. ಫುಲ್ ಮೇಡಮ್ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ.
ಟೀ ಚಾಯ್ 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 ಸರ್.
ಏನಣ್ಣ ರೆಸಾರ್ಟ್ ಮಾತ್ರ ಫುಲ್ಲು ಸೈಕ್ ಆಗಿದೆ. ಅದು ಒಳ್ಳೆ ಗಾರ್ಡನ್ಗೆ ಬಂದಿರೋ ಥರ ಫೀಲ್ ಆಗ್ತಿದೆ. ಸೊ ಆಲ್ಮೋಸ್ಟ್ ನಿಮ್ಮ ಪಾರ್ಕಿಂಗ್ ಎಲ್ಲ ಇಲ್ಲೇ ಸಿಗುತ್ತೆ. ಇಷ್ಟೇ ಅಲ್ಲ, ತುಂಬ ಪಾರ್ಕಿಂಗ್ ಇದೆ. ಇದೆಲ್ಲ ರೂಮ್ಸ್ಗಳು ಆ್ಯಕ್ಚುಲಿ. ಸೊ ಒಂದು ಮನೇಲಿ ಟೋಟಲ್ ಮಿನಿಮಮ್ ಅಂದರೆ ಒಂದು ಟೆನ್ ಮೆಂಬರ್ಸ್ ಇಲ್ಲ ನೈನ್ ಮೆಂಬರ್ಸ್ ಆ ಥರ ಸ್ಟೇ ಆಗ್ಬೋದು. ಆಯ್ತು, ಇದು ನಮ್ಗೆ ಅಲೋಕೇಟ್ ಮಾಡಿರೋ ಮನೆ. ಏನು ನಮಗೆ ಸ್ವಂತ ಮನೆ ಕೊಟ್ಟವ್ರೆ, ನನಗೆ ಕಾರ್ಗೆಲ್ಲ ಒಳಗಡೆ ಹಾಕೊಂಡ್ಬಿಟ್ಟಿದ್ದೀವಿ. ಆ್ಯಕ್ಚುಲಿ ನಾವು photography ಐಟಮ್ಗಳೆಲ್ಲ ತಂದಿದ್ದೀವಲ್ಲ, ಸೊ ಕಾರು ಇಂಪಾರ್ಟೆಂಟು, ತುಂಬ ಭಾರ ಇರುತ್ತೆ, ಅದಕ್ಕೋಸ್ಕರ ಎತ್ತಕ್ಕಾಗಲ್ಲ ಅಂತ ಒಳಗಡೆ ಹಾಕೊಂಡ್ಬಿಟ್ಟಿದ್ದೀವಿ. ಸೊ ಈ ರೂಮಲ್ಲಿ ಮಿನಿಮಮ್ ಟೆನ್ ಮೆಂಬರ್ಸ್ ಇರ್ಬೋದು. ನಮ್ಮ ಟೀಮ್ ಅವ್ರದ್ದು ಆಲ್ರೆಡಿ ಬಂದು ರೆಸ್ಟ್ ಮಾಡ್ತಿದ್ದಾರೆ. ಹಳದಿ ಶೂಟ್ ಆಯಿತು. ಸೊ ನೀವು ಇಲ್ಲಿ ಬಂದರೆ ಸ್ಪೇಷಿಯಸ್ ಆಗಿದೆ. Stay for the day. ಇವರೇ ನಮ್ಮ ಟ್ರೆಡಿಷನಲ್ ವಿಡಿಯೋಗ್ರಾಫರ್. ನೋಡಿ, ಎಲ್ಲ ಟೀಮ್ ರೆಡಿ ಆಗ್ತಿದೆ. ಸ್ಪಾಟ್ ಎಡಿಟಿಂಗ್ ನಡೀತಾ ಇದೆ. ಎಲ್ಲ ಹುಡುಗರು ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಗೈಸ್, ನಿಮ್ಗೆ ಇಲ್ಲಿ ಸ್ಪಾ ಬೇಕು ಅಂದರೂ ಸಿಗುತ್ತೆ. ಇದು ಆಯುರ್ವೇದಿಕ್ ಸ್ಪಾ. ಗೈಸ್, ನಾನು ಆ ಕಡೆ ಮಾತ್ರ ಅದ್ದೂರಿ ಅಂದ್ಕೊಂಡಿದ್ದೆ, ಈ ಕಡೆ ಇನ್ನೂ ಒಂದು ಜಾಗ ಐತೆ. ಇಲ್ಲಿ ನೋಡಿ, ಎಷ್ಟು ಲಂಚಿಗೆ ಅಂತ ಬಂದಿದ್ದೀವಿ. ಮೇ ಬಿ ಇದು ಡಿನ್ನರ್ಗೆ ಲಂಚಿಗೆ ಇರಬೇಕು. ಸಾಕಾತಾಗೈತೆ. ದ್ರೋಹಿ ನಮ್ಮನ್ನು ಬಿಟ್ಟು ಊಟಕ್ಕೆ ಹೋಗ್ತಾನೆ ನೋಡಿ. ಕಮನ್ಲೋ ಕಮನ್ಲೋ ಕಮನ್ಲೋ.
ಅಲ್ಲಿ ಕ್ಯಾಮ್ರಾ ಸಿಕ್ಕರೆ ಸಾಕು, ಆಯ್ ಮಾಡೋದೇ ಆಯ್ತು. ಯಾರು ಬರ್ತಾರೆ?
ಡ್ರೋನ್ ಪ್ರಕಾಶ್.
ಡ್ರೋನ್ ಪ್ರಕಾಶ, ಡ್ರೋನ್ ಪ್ರತಾಪ್ ಕೇಳಿದ್ದೀನಿ, ಇದ್ಯಾರು ಡ್ರೋನ್ ಪ್ರಕಾಶ್?
ಅವ್ರ ತಮ್ಮ.
<laughs>
ಅದು ಕೀರ್ತಿಗೋಸ್ಕರ ಸ್ಪೆಷಲ್ ಆಗಿ ಹರಿಸ್ತಾ ಇದೀವಿ ಇಲ್ಲಿ.
ಓಕೆ,
ಎಲ್ಲರೂ ಕಾಗೆ ಹರಿಸ್ತಾರಲ್ಲ, ಇವ್ನೊಂದ್ ಸ್ವಲ್ಪ.
ಈಗ ಅವನ್ನ ಕರ್ಕೊಂಬರಕ್ಕೆ ನೀನು ಹೋಗ್ತಾ ಇದೀಯಾ?
ಹಾ ಹೌದು, ಎತ್ತಾಗ ಇಲ್ಲ ಇಲ್ಲ, ನಾವು ಅವ್ರನ್ನ ಪರ್ಸನಲಿ ತಗೊಂಬನ್ನಿ ಅಂತ ನನ್ಗೆ ಅಸೈನ್ ಮಾಡಿದ್ದಾರೆ ಬಾಸ್.
ಹೋಗ್ಲೇಬೇಕಾ? ಅಡ್ರೆಸ್ ತೋರ್ಸಿದ್ರೆ ಬರಲ್ಲ ಅವರು. ಬಿಟ್ರೆ ಡ್ರೋನ್ ಪ್ರತಾಪನ ಕಳಿಸ್ತಾರೆ. ಏನು ಇವನ್ ಪರ್ಸನ್ ಮನೆ ಅನ್ನೋ ಥರ ಬೈಕ್ನ ಒಳಗಡೆ ತಗೊಂಬಂದಾಗ್ತಾವನೆ. ಬಾ ಬಾ ಬಾ, ನಮ್ಮ ಬಾಡಿಗೆ ಈ ಗಾಡಿ ಓಡ್ತಾ ಇರೋದೇ ಹೆಚ್ಚು. ಗೈಸ್ ನೋಡಿ, ನಮ್ಮ ವರ್ಕ್ ಹೆಂಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ಇದು ಮಾರ್ನಿಂಗ್ ಆಗಿ ಶೂಟು, ಜಸ್ಟ್ ಇನ್ಸ್ಟೆಂಟ್ ಎಡಿಟ್ ಮಾಡ್ತಾ ಇದ್ದೀವಿ. ಸಿ ನೋಡಿ ಔಟ್ಪುಟ್ ಯಾವ ಥರ ಬರುತ್ತೆ ಅಂತ. ಇನ್ಸ್ಟೆಂಟ್ ಎಡಿಟ್ ಆಗುತ್ತೆ, ಹಂಗೆ ಅಲ್ಲೇ ಡಿಸ್ಪ್ಲೇ ಮಾಡ್ತಾ ಇರ್ತೀವಿ. ನೋಡಿ ನಮ್ಮ ಮಚ್ಚ ಹುಡುಗ ಫುಲ್ ಬಿಸಿ ಆಗ್ಬಿಟ್ಟವನೆ, ವಾಕೆಟ್ ಹೇಗೆ ಸಿಗ್ತು ಅಂತ. ನೋಡಿ ಗಾಯ್ಸ್, ಸರ್ಪ್ರೈಸ್ ರಿವೀಲ್ ಆಗಿದೆ, ಆರ್ ಆರ್ ಬಂದಿದೆ. ಆರ್ ಆರ್ ಆ್ಯಂಡ್ ಎರಡು ಬ್ಲ್ಯಾಕ್ ಫಾರ್ಚುನರ್ಸ್. ಇದನ್ನು ನೋಡಿ ವಿಡಿಯೋ ಔಟ್ಪುಟ್ ಹಾಕ್ತೀನಿ ಹೆಂಗೆ ಬರುತ್ತೆ ಅಂತ.
ಹಂಗೆ ಬರ್ಲಿ, ಹಂಗೆ ಬರ್ಲಿ, ಒಂದೇ ಲೈನಲ್ಲಿ ಬರ್ತಿದೆ. All good, all good, all good.
ಹಂಗೆ ಹಂಗೆ ಅದೇ ಸ್ಪೀಡ್.
ನೋಡಿ guys, Rolls Royce car road ಹೇಗಿದೆ. ಈ ಕಾರ್ ರಿವ್ಯೂ ಮಾಡೋಕ್ಕಾರ ಆಗುತ್ತಾ ನಮ್ಮ ಕೈಲಿ?
ಏಕಿ ಮಿನಿಟ್ ಸರ್, ಏಕಿ ಮಿನಿಟ್.
ಕಮೆಂಟ್ ಮಾಡಿ. ನೋಡಿ guys, R R Rolls Royce car back seat ನೋಡಿ ಹೆಂಗಿದೆ. ಗೈಸ್ ಯಾರಾದ್ರೂ ಗೊತ್ತಿದೆ ಕಾರ್ ಮೈಲೇಜ್ ಎಷ್ಟು ಇರ್ಬೋದು ಗೆಸ್ ಮಾಡಿ.
ನಾಲ್ಕು
ಇಲ್ಲೇ ಹೇಳ್ಬಿಟ್ರಣ್ಣ.
YouTube channel
guys R R ತಿರ್ಗೋದೇನು ಹಂಗೆ ಐತೆ.
ನಮ್ಮನ್ನ ಮಾತ್ರ ತೋರಿಸ್ಬಿಡಿ ಅಣ್ಣ.
ಗೈಸ್ ನೋಡಿ ಫುಲ್ ರಾತ್ರಿ ಜಲಕ್ಕೆ ಹೆಂಗಿದೆ. ನಾವು ಮಾಡಿರೋ ಪ್ರೀ ವೆಡ್ಡಿಂಗ್ ಪ್ಲೇ ಆಗ್ತಾ ಇದೆ. ಅದನ್ನು ಬಿಟ್ಟಿದ್ದು ನೋಡಿ ಫುಲ್ಲು ರಿಸಾರ್ಟ್. ನಮ್ಮ ಬಾಸ್ ಬೇರೆ ಬಂದವ್ರೆ.
ಸಣ್ಣ ಹೋಗಿದ್ದೀರಾ ಸ್ವಲ್ಪ?
ಸಣ್ಣನಾ? Thank you, thank you for your compliment.
ಇಲ್ಲೊಂದು ಎಲ್ ಇ ಡಿ ಹಾಕಿದ್ದೀವಿ. ಕಾರಲ್ಲಿ ಎಂಟ್ರಿ ಆಗ್ತಾ ಇದೆ.
Wait a minute, wait a minute. Yes, get down, Kiru. Get down. Yeah, super, super. Stop. Close the door. Yes. ಬನ್ನಿ ಎಲ್ಲ ಬನ್ನಿ ಎಲ್ಲ ಬನ್ನಿ ಎಲ್ಲ ಬನ್ನಿ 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 ಬನ್ನಿ. Super super. ಬನ್ನಿ ಹಾಗೆ ಬನ್ನಿ ಹಾಗೆ ಬನ್ನಿ. Yes yes yes. Attitude, attitude. ವಿದ್ಯಾ, ಮೈಕಿಂದ ಎಲ್ಲ ಇಲ್ಲಿಂದ ಎಲ್ಲ ಸ್ವಲ್ಪ ಆಚೆ ಹೋಗಿ ಕೇಳು ವಿದ್ಯಾ ಮೈಕಲ್ಲಿ. Vidya, line play. Super super super. Three two one action. Focus only T shirts on T shirts ಮಾಡಲ್ಲ ಎಲ್ಲ ಅವ್ರು ತೆಗಿತಾರೋ.
ಊಟ ಮಾಡು, ಮಾಡ್ಬಿಟ್ಟು ಬಾ.
ಏ, ಅಡ್ಡ ಬರ್ಬೇಡ, ಓಡಿ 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 ಓಡಿ.
ನೋಡಿ ಇವಾಗ ಆಯುರ್ವೇದಿಕ್ ಪಂಡಿತ್ ಏನೋ ಮಾಡ್ತಿದ್ದಾರೆ.
ದೇವರು.
ಗೈಸ್, ಪೋಸ್ ಮಾಡಿ ಅಂದ್ರೆ ಒನಕೆ ಒಬ್ಬ ಒಂಥರ ಪೋಸ್ ಮಾಡ್ತಾರೆ. ನೋಡಿ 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 ಹೆಂಗ್ ಕಾಣುತ್ತೆ. ನಮ್ಮ ಕ್ಯಾಮ್ರಲ್ಲಿ ತೆಗೆಸ್ಕೊಂಡು ಸಾಕಾಗಿಲ್ಲ ಅಂದ್ರೆ ನೋಡಿ ಫೋನಲ್ಲಿ ಬೇರೆ ಎಕ್ಸ್ಟ್ರಾ ಮೇಕಪ್ ಮಾಡೋದು ಅಂದ್ರೆ ಫೋಟೋ ಬೇರೆ ಫ್ರೀ ತಗೊಡ್ಬೇಕು ಇವ್ರಿಗೆ ನೋಡಿ.
ನಂಗೆ ಇಷ್ಟ ಬಂದ ಸಾಂಗ್ ಹಾಡ್ತೀನಿ.
ಸುಮ್ಮನೆ ಆರತಿ ಮಾಡೋದು ಅಂತ ಹೋಗ್ಬಿಟ್ಟವ್ರೆ, ಆಗ್ಲಿಲ್ಲ ಅಂದ್ರೆ ಅವ್ನು ಬಿಡಲ್ಲ.
ಟೆನ್ ಸಾಲ ಮಂತ್ರನೂ ಓಕೆನಾ?
ಯಾಕೆ ಆಡ್ತಾರೆ ನೋಡಿ.
ನಾನೇನ್ ಮಾಡ್ಲಿ?
ಸಿ ಶ್ರುತಿ ಕರೆಕ್ಟ್ ಆಗಿರ್ಬೇಕು.
ಒಂದ್ ಡೀಲು ಈಗ ಡೀಲು ಡೀಲು ನಾನು ಹಾಡ್ತೀನಿ, ನಾನ್ ಕೇಳಿದಷ್ಟು ನೀವು ತಟ್ಟೆಗೆ ಬೀಳ್ಬೇಕು, ಇಲ್ಲ ಅಂದ್ರೆ ನಾನು ಅಲ್ಲಾಡಕ್ ಬಿಡಲ್ಲ.
ಹಿಂದಗಡೆ ವಾದ್ಯಕ್ಕೆ ತಕ್ಕನಂಗ್ ಶ್ರುತಿ ಬರ್ಬೇಕು, ಪಕ್ಕ ಬರ್ಬೇಕು. ಯಾವ ಒಂದ್ ರೂಪಾಯಿ ನೋಟ್ ಬೇಕಾ? ಒಂದ್ ನೋಟ್ ಇದೆ, ಹಳೆ ನೋಟು.
ನೂರು ರೂಪಾಯಿಂದ ಒಂದ್ ರೂಪಾಯಿ ತಂದು ನಿಲ್ಸ್ಬಿಟ್ರಲ್ಲ.
ಅಷ್ಟೇ.
ಏ ಅದಲ್ಲ ಅಣ್ಣ, ಅಲ್ಲ ಅಣ್ಣ.
ಏ ಬಾರ, ಆಡು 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 ಆಡು. ಇವತ್ತು ನಾನು ಎಷ್ಟು ಬೇಕಾದ್ರೂ ಡೀಲ್ ಮಾಡ್ತೀನಿ, ಆಡು ಆಡು ಆಡು.
ಅಲ್ಲ,
ನೀನೇ
ಏನ್ ಆಡ್ಬೇಕು ಇವಾಗ?
ಒಂದ್ ನಾಲ್ಕು ಲೈನ್ ಯಾವ್ದು ಬೇಕು
ಅವರೇ ಹಾಕೊಟ್ರು ಹಿಂದಗಡೆ.
ಸಂಧ್ಯಾ, ಯಾವ ಒಳ್ಳೆ ಎಮೋಷನಲ್ ಹಾಡು ಹೇಳು. ಅಣ್ಣ ನಮ್ಮವನಾದರು ಅಂತ ಹೇಳ್ಬಿಡು.
ಅಣ್ಣ ಅತ್ತಿಗೆ ನಮ್ಮವರಾದರೂ ಅಣ್ಣ ನಮ್ಮವನ ಅಂತ ಅದ್ಕೆ
ಹಾಡು ಹಾಡು.
ಅತ್ತಿಗೆ ನೋಡ್ರಪ್ಪ ಈ ಕಡೆ.
ಸರಿ, ನಾನು ಸೀರಿಯಸ್ ಆಗಿ ಒಂದು ಹಾಡು ಹಾಡ್ತೀನಿ.
ಹಾ, ಹೇಳ್ಬೇಡ.
ಫ್ರಮ್ ಹಾರ್ಟ್, ನನಗೆ ಇದೆಲ್ಲ ಬರಲ್ಲ.
ಬೇಗ ಆಡಮ್ಮ, ಕಾಯ್ತಾ ಇದೀವಿ ಕಾಯ್ತಾ ಇದೀವಿ ಅಲ್ಲಿ ನೋಡಿ, ಹಿಂದೆ ಅವ್ರು ಕಾಯ್ತಾವ್ರೆ, ಹೇಳಿ ಸರ್.
ವಾಯ್ಸ್ ಹೋಗ್ಬಿಟ್ಟಿದೆ ಅಣ್ಣ.
ಆಮೇಲೆ ಎಳೆದು ಬಿಸಾಕ್ಬಿಡ್ತಾರೆ ನಿಮ್ಮನ್ನೆಲ್ಲ.
ಹಾ, ಅಷ್ಟೇ, ಸೈಡ್ ಹೋಗುವಂತ ಅವ್ರೇ ಎಳಿತಾರೆ, ಆಮೇಲೆ ಅವ್ರದ್ದು ಶುರು ಹಚ್ಕೋಬೇಕು.
ಕೇಳೋಷ್ಟು ಬರ್ಬೇಕು.
ಅದೇ
ಓಕೆ.
ಖಾಲಿ ಚೆಕ್, ಅದು ಬ್ಲಾಂಕ್ ಚೆಕ್ ಕೊಟ್ಬಿಡ್ಲ ನಾನು?
ಸರಿ.
ಬೇಡ ಬೇಡ.
ಡ್ರಾ ಮಾಡ್ಕೊಳ್ಳಿ.
ಓಕೆ.
ಹೇಳಪ್ಪ.
ಕೇಳಿಸ್ಕೊಳ್ಳಿ, ಹಾಡ್ತೀನಿ ಹೋಗ್ಲಿ ಅಣ್ಣ, ಹಾಡ್ತೀನಿ ಸುಮ್ಮನಿರಿ ಅಣ್ಣ.
ಹಾ ಸಂಧ್ಯಾ, ನಾ- ನಾಲ್ಕನೇ ಮನೆಯಲ್ಲಿ ಆಡಿ, ನಾಲ್ಕನೇ ಮನೇಲಿ, ನಾಲ್ಕನೇ ಮನೇಲಿ ಆಡಿ.
ಆ ಎಂಟನೇ ಮನೇಲಿ ಹಾಡೋಣ ಅನ್ಕೊಂಡೆ, ವಾಯ್ಸ್ ಹೋಗ್ಬಿಟ್ಟಿದೆ. ಆಕ್ಚುಲಿ ಎಂಟನೇ ಮನೇಲಿ ಹಾಡೋಣ ಅನ್ಕೊಂಡೆ, ವಾಯ್ಸ್ ಹೋಗ್ಬಿಟ್ಟಿದೆ ಒಂಚೂರು.
ಏಯ್ ಪಾಪ, ಎಲ್ ಎಷ್ಟ್ ಚೆನ್ನಾಗಿ ಸುತ್ತ ಕಾಯಿಸ್ತಾ ಇದೆ ನೋಡು ಹಿಂದೆ ಮುಂದೆ.
ನನಗ್ ಕಾಸು ಬೇಕು.
ಏ, ನಮ್ಗೆ ಲೇಟ್ ಆಯ್ತಪ್ಪ, ಬೇಗ ಹೋಗ್ಬೇಕು.
ಮೆಮೊರಿಗೆ ಮೆಮೊರಿ ಖಾಲಿ ಆಯ್ತು ಫೋನಲ್ಲಿ.
ನಾವು ಹೋಗ್ಬೇಕು, ಊಟ ಮಾಡಿಲ್ಲ ನಾವು. ಊಟ ಮಾಡ್ಕೊಂಡಿದ್ಯಾ ಹೋಗಿ?
ಓಕೆ,
ಹೋಗ್.
ಹಾಡ್ಲಾ?
ಪರವಾಗಿಲ್ಲ.
ಹಾ ಹಾ ಹೇಳ್ಬೇಡ ಹೇಳ್ಬೇಡ, ಹೇಳು.
ಮುಖ ನಂಗೆ ಅಲ್ಲ.
ಸುಮ್ನೆ
ಫಿಲಮ್ ಸಾಂಗೇ ಹಾಡ್ತೀನಿ, ನನಗೆ ಗೊತ್ತಿಲ್ಲ.
ಹಾ, ಹೇಳು ಹೇಳು ಅದ್ನೇ ಹೇಳು, ಪರವಾಗಿಲ್ಲ.
ಇದು ಒನ್ ಡೇ ಮ್ಯಾಚು ಕಣೋ, ಟರನ್ ಆಡೋ.
ಸುಮ್ನೆ ಬಂದ್ ಸುಮ್ನೆ ಬಂದ್ ಸಿಗಾಕೊಂಡ್ರು.
ಇಲ್ಲ, ಅವರೇ ಆರತಿ ಕರ್ಕೊಂಬಂದ್ರು ಬನ್ನಿ ಅಂತ.
ದುಡ್ಡು ಕೊಡ್ತೀವಿ ಬನ್ನಿ ಅಂದ್ರ.
ಇಲ್ಲ ಇಲ್ಲ, ದುಡ್ಡು ಹೇಳೇ ಇಲ್ಲ.
ಅಲ್ಲಿ ನೋಡಿ, ಎಲ್ಲ ಇವತ್ತು ನಾಳೆ ಸೋಷಿಯಲ್ ಮೀಡಿಯಾನಲ್ಲಿ ಹೋಗ್ಬಿಡುತ್ತೆ.
ಆಯ್ತು ಆಡ್ ಬಿಡಿ, ಆಯ್ತು ಅಣ್ಣ, ನೀವು ಸುಮ್ನೆ ಇರಿ.
ಹಾ, ಓಕೆ ಮಾ.
ಗ್ರೂಪ್ ಅಲ್ಲಿ ಬರ್ಲಿ.
ಡಿಸ್ಟರ್ಬ್ ಮಾಡಬೇಡಿ.
ಹಾ, okay, ready ready.
meme pages ಕೊಡ್ತೀವಿ.
Voice check, voice check.
Meme pages ಕೊಡ್ತೀವಿ.
ಹಾ, ನಂಗೆ ಅದು ಗೊತ್ತಿಲ್ಲ.
ಏ, ಹಿಂದೆಗಡೆ ಎಷ್ಟು ಕಾಯ್ತಾರ ನೋಡಮ್ಮ ನೀನು.
ಅದು ಇದಾಡ್ಬಿಡಿ. ಆ ಇದ್ರಲ್ಲಿ ಫ್ರೆಂಚ್ ಒಂದ್ ಸಾಂಗ್ ಇದೆಯಲ್ಲ
ಅವರೇ ಬೈದ್ ಬಿಡ್ತಾರೆ ಇವಾಗ ನಿನ್ಗೆ
ಆಯ್ತು ಇರಿ.
ಆ ಅಂತ.
ಪಕ್ಕ.
ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನ ಸಿರ ಧ್ಯಾನಿಸುವ ತೀರಾ ಸಾಮಾನ್ಯ ನಾನು.
ಏಯ್, ಸಾಂಗ್ ಕೇಳಲ್ಲ.
ಹಾಡಿ ಯಾರಾದ್ರು.
ಅಷ್ಟೇ, ನಿನ್ಗೆ ಲಿರಿಕ್ಸ್ ಗೊತ್ತಿಲ್ಲ.
ಏ, ಗೊತ್ತು.